ಸುಗಟೂರು ಪೋತಲೂರು ವೀರಬ್ರಹ್ಮೇಶ್ವರ ಸ್ವಾಮಿ ಮಠದಲ್ಲಿ ಗುರು ಪೌರ್ಣಮಿ ಅದ್ದೂರಿ. ಕನ್ನಡ ಸಂಸ್ಕೃತಿ ಇಲಾಖೆ ಪ್ರಾಯೋಜಕತ್ವದಲ್ಲಿ ಸಂಗೀತ ಮಹೋತ್ಸವ. ಕೋಲಾರ ತಾಲೂಕಿನ ಸುಗಟೂರು ಗ್ರಾಮದ ಪೋತಲೂರು ವೀರಬ್ರಹ್ಮೇಶ್ವರ ಸ್ವಾಮಿ ಮಠದಲ್ಲಿ ಗುರು ಪೌರ್ಣಮಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಾಯೋಜಕತ್ವದಲ್ಲಿ ಗುರು ಪೌರ್ಣಮಿ ಸಂಗೀತ ಮಹೋತ್ಸವ ನಡೆಯಿತು. ನೂರಾರು ಕಲಾವಿದರು ಈ ಸಂದರ್ಭದಲ್ಲಿ ಗಾನಸುದೆಯನ್ನು ಹರಿಸಿದ್ರು. ಕೆಲ ಭಕ್ತರು ಕೈವಾರ ತಾತಯ್ಯನ ಭಜನೆಗಳನ್ನ ಹಾಡಿದ್ರು. ಸುಗಟೂರು ಹೋಬಳಿ ಸವಿತಾ ಸಮಾಜ ಸಂಘದ ಮುಖಂಡರು ಮತ್ತು ಸವಿತಾ ಸಮಾಜ ಕಲಾವಿದರ ಸಂಘದ ಸದಸ್ಯರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ರು. ಮುಖಂಡರಾದ N Chandrappa, S K Sadegowda, Nagendra Shetty, Hanumanthappa, A Manjunath, Anandappa ಕಾರ್ಯಕ್ರಮದ ನೇತೃತ್ವ ವಹಿಸಿದ್ರು. ಸವಿತಾ ಸಮಾಜದ ಕಲಾ ತಂಡದ ಅಧ್ಯಕ್ಷ ಎನ್ ಮಂಜುನಾಥ್ ಅವರು ಎಂಎಲ್ಸಿ ಅನಿಲ್ ಕುಮಾರ್ ಮುಂತಾದ ಗಣ್ಯರನ್ನು ಅದ್ದೂರಿಯಾಗಿ ಸ್ವಾಗತಿಸಿ ಸನ್ಮಾನ ಮಾಡಿ ಗೌರವಿಸಿದ್ರು.
ಕಾರ್ಯಕ್ರಮ ಪ್ರಾರಂಭ ಪ್ರಾರಂಭ ಮಾಡಲಾಯಿತು. ಊರೆಲ್ಲ ದೇವರ ಮೆರವಣಿಗೆ ಮಾಡ್ಕೊಂಡ್ಬಂದು ಪೂಜೆ ಮಾಡಿ ಒಳಗೆ ಪ್ರವೇಶ ಮಾಡಿದ್ವಿ. ಅರ್ಚಕರಾದಂಥ ರಮೇಶ್ ಬಾಬು ಕುಟುಂಬದವರಿಂದ ಪೂಜಾ ಕಾರ್ಯಗಳು ಬೆಳಗ್ಗೆ ಶುಭ ಮುಹೂರ್ತದಲ್ಲೇ ಪ್ರಾರಂಭ ಆಗಿ ನಿರಂತರವಾಗಿ ಅಭಿಷೇಕಗಳು, ಮಂಗಳಾರತಿಗಳು, ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಸಹ ಮಾಡ್ತಾ ಇದೀವಿ. ಅನ್ನದಾನ ಇದೆ. ಇವತ್ತು ಸಂಗೀತ ಕಾರ್ಯಕ್ರಮ ಅನೇಕ ಕಲಾವಿದರು ನಾದಸ್ವರ ಹಾಗೂ ಡೋಲು ತಮ್ಮ ಕರ್ನಾಟಕ, ಆಂಧ್ರ, ತಮಿಳುನಾಡಿನಿಂದ ಕಲಾವಿದರು ಬಂದು ಉಚಿತವಾಗಿ ಸೇವೆ ನೀಡ್ತಾ ಇದ್ದಾರೆ. ಅನೇಕ ಭಜನೆ ತಂಡಗಳು ಸಹ ನಮ್ಮೊಂದಿಗಿದ್ದು ಇವತ್ತು ರಾತ್ರಿ ಪೂರ್ತಿ ಜನಗಳಿಗೆ ಗುರು ಸೇವೆಯನ್ನು ಸಲ್ಲಿಸುವ ಮೂಲಕ ಸಂಗೀತದ ರಸದೌತಣವನ್ನು ನೀಡಲಿದ್ದಾರೆ. ಅವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ನಿರಂತರವಾಗಿ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಬಯಸ್ತಾ ಮಾತು ಮುಗಿಸ್ತೀವಿ. ಜೈ ಗುರುದೇವ್.
ಶ್ರೀ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಐದನೇ ವರ್ಷದ ಗುರುಪೌರ್ಣಿಮೆ ಸಂಗೀತ ಮಹೋತ್ಸವವನ್ನು ಆಹ್ವಾನಿಸಲಾಗಿದೆ. ಕಾರ್ಯಕ್ರಮಕ್ಕೆ ಅನೇಕ ಗಣ್ಯ ವ್ಯಕ್ತಿಗಳು ಆಗಮಿಸುತ್ತಿದ್ದು, ಇದು ಐದನೇ ವರ್ಷ ಕಾರ್ಯಕ್ರಮವಾಗಿರುವುದರಿಂದ ಉತ್ತಮ ವ್ಯಕ್ತಿಗಳಿಗಾಗಿ ಸನ್ಮಾನ ಸಮಾರಂಭವನ್ನು ಆ- ಹಮ್ಮಿಕೊಳ್ಳಲಾಗಿದೆ. ಶ್ರೀ ವೇಪ್ರಿ ರಮೇಶ್ ಬಾಬು, ಪ್ರಧಾನ ಅರ್ಚಕರು, ಸುಗಟೂರು. ರಮೇಶ್ ಬಾಬು, ಪಿಡಿಒ, ಗ್ರಾಮ ಪಂಚಾಯತಿ ಸುಗಟೂರು. ಪುಟ್ಟರಾಜು, ಸಹಕಾರ ಸಂಘ, ಸುಗಟೂರು. ಕೆಂಪರಾಜು, ನಾದಸ್ವರ ವಿದ್ವಾನ್, ಕೋಲಾರ. ಎಂ ನಾರಾಯಣಪ್ಪ, ಹಾಡುಗಾರಿಕೆ, ಸುಗಟೂರು. ಶ್ರೀ ಶ್ರೀನಾಥ್, ಉಪ ತಹಸೀಲ್ದಾರ್, ಸುಗಟೂರು. ಶ್ರೀ ಶಶಿಕುಮಾರ್, ಜೆಇ ಇಂಜಿನಿಯರ್, ಕೋಲಾರ. ಸುಧಾಮಾಚಾರ್ಯಗಳು, ಶಿಲ್ಪಿಗಳು, ಸುಗಟೂರು. ಶ್ರೀ ಎನ್ ನಾಗರಾಜು, ನಾದಸ್ವರ ವಿದ್ವಾನ್, ಸುಗಟೂರು. ಶ್ರೀ ಪಿ ನಾಗರಾಜು, ಶಿಕ್ಷಕರು, ಹಾಡುಗಾರಿಕೆ, ಕಲ್ಲೂರು. ಇವರಿಗೆ ಗಣ್ಯ ವ್ಯಕ್ತಿಗಳ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಇಲ್ಲಿ ನೆ- ನೆಲೆದಿರತಂತ ಕಾರ್ಯಕ್ರಮಕ್ಕೆ ಬಂದಿರುವಂತ ವಾಲಗ ಮತ್ತು ನಾದಸ್ವರ ಡೋಲು ವಿದ್ವಾನರಿಗೆ ಆ, ಅವರಿಗೂ ಕೂಡ ಕೂಡ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲು ಬಂದಿದೆ.
ಜೈ ಗುರುದೇವ.
ಎಲ್ಲ ನಾಡಿನ ಸಮಸ್ತ ಜನರಿಗೂ ಒಂದು ಗುರು ಪೌರ್ಣಿಮೆಯ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲರಿಗೂ ಗುರುಗಳ ಆಶೀರ್ವಾದ ಸದಾ ಇರಲಿ ಅಂತ ಸುಗಟೂರು ವೀರಬ್ರಹ್ಮೇಂದ್ರ ಸ್ವಾಮಿ ಮಠದ ಪರವಾಗಿ ಆಶಿಸುತ್ತೇನೆ. ಜೈ ಗುರುದೇವ್. ನಮ್ಮ ಶ್ರೀ ಮದ್ವಿರಾಟ್ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಮಠ ಸುಗಟೂರು ಐದನೇ ವರ್ಷದ ಗುರು ಪೂರ್ಣಿಮೆ ಮತ್ತು ಶ್ರೀ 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 ಸದ್ಗುರು ತ್ಯಾಗರಾಜ ಸ್ವಾಮಿಗಳ ಸಂಗೀತ ಮಹೋತ್ಸವ ಕಾರ್ಯಕ್ರಮ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಇವತ್ತು ಬೆಳಗ್ಗೆಯಿಂದ ಸಂಗೀತ ಸೇವೆ ನಿರಂತರ ಇಪ್ಪತ್ನಾಲ್ಕು ಗಂಟೆ, ನಾಳೆ ಮುಂಜಾನೆವರೆಗೂ ನಿರಂತರವಾಗಿ ಕಲಾವಿದರಿಂದ ಸಂಗೀತ ಸೇವೆ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸುಗಟೂರು ಹೋಬಳಿಯ ಸವಿತಾ ಸಮಾಜ, ಸುಗುಟೂರಿನ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ, ವಿದ್ಯುತ್, ಆಸ್ಪತ್ರೆ, ಎಲ್ಲ ಇಲಾಖೆಗಳ, ಎಲ್ಲ ಹಿರಿಯ ಎಲ್ಲಾ ಪಕ್ಷಗಳ ಮುಖಂಡರ ಸಂಪೂರ್ಣ ಸಹಕಾರದ ಮೇಲೆ ಈ ಒಂದು ಸೇವಾ ಕಾರ್ಯ ನಿರಂತರವಾಗಿ ಐದು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಸನ್ಮಾನ್ಯ ಮಾಜಿ ಸ್ಪೀಕರ್, ಹಿಂದೆ ಶಾಸಕರಾಗಿದ್ದಂತ ಸನ್ಮಾನ್ಯ ಶ್ರೀ ಕೆ ಆರ್ ರಮೇಶ್ ಕುಮಾರ್ ಅವರ ಒಂದು ಹತ್ತು ಲಕ್ಷ ಅನುದಾನದಲ್ಲಿ ಪ್ರಾರಂಭವಾದ ಕಾರ್ಯ ಈ ಕಟ್ಟಡ. ನಮ್ಮ ಚಂದ್ರಪ್ಪ ಮತ್ತು ತಂಡ, ಸುಗಟೂರು ಹೋಬಳಿ ಎಲ್ಲಾ ಸವಿತಾ ಸಮಾಜದ ಬಂಧುಗಳು ನಿರಂತರವಾಗಿ ಹಗಲು ರಾತ್ರಿ ಶ್ರಮದಾನದ ಮೂಲಕ ಹಣ ಸಂಗ್ರಹಿಸಿ ಕೊಡೋದೇ ಅಲ್ಲದೆ, ಕೈಯಿಂದ ಹಣ ಹಾಕೋದಲ್ಲದೆ ಶ್ರಮದಾನವನ್ನು ಸಹ ಅವರ ಕುಟುಂಬಗಳ ಎಲ್ಲರೂ, ನಮ್ಮ ಮಂಜು ಆಗ್ಬೋದು, ಚಂದ್ರಣ್ಣ ಆಗ್ಬೋದು, ಮಣಿ, ನಾಗರಾಜಪ್ಪ ಎಲ್ಲರೂ ತನು ಮನ ಧನ ಮೂರೂ ರೀತಿಯ ತ್ಯಾಗದಿಂದ ಇವತ್ತು ಭವ್ಯವಾದ ನಮ್ಮ ಮದ್ವೀರಾಟ್ ವೀರಬ್ರಹ್ಮೇಂದ್ರ ಸ್ವಾಮಿ ಮಠ ಆಗಿದೆ. ಜನರಿಗೆ ಒಂದು ಗುರು ಧ್ಯಾನ ಮಾಡಲು ಒಳ್ಳೆಯ ಅವಕಾಶ ಸಿಕ್ಕಿದೆ. ನಿರಂತರವಾಗಿ ಬುಧವಾರ, ಗುರುವಾರ ಪೂಜೆ, ಗುರುವಾರ ಪ್ರತಿ ಗುರುವಾರ ಪೂಜೆ ಇರುತ್ತೆ, ಅಭಿಷೇಕ ಇರುತ್ತೆ, ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಿರಂತರ ಸಂಗೀತ ಕಾರ್ಯಕ್ರಮನ ಅನೇಕ ತಂಡಗಳ ಕಲಾವಿದರು ಯಾವುದೇ ಹಣದ ಅಪೇಕ್ಷೆ ಇಲ್ಲದೆ, ಪ್ರತಿಫಲಾಪೇಕ್ಷೆ ಇಲ್ಲದೆ ಮಹಾನ್ ಕಲಾವಿದರು ಇಂಥ ತಂಡಗಳು ಬಂದು ಸಂಗೀತ ಸೇವೆ ಸಲ್ಲಿಸುವ ಮೂಲಕ ಗುರು ಕಾಣಿಕೆ ನೀಡ್ತಾ ಇದ್ದಾರೆ. ಆ ಎಲ್ಲಾ ಕಲಾವಿದರಿಗೂ ಎಲ್ಲ ನಮ್ಮ ಟ್ರಸ್ಟ್ನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ನಮ್ಮ ಮಾಧ್ಯಮದವರು ಸಹ ನಮಗೆ ಬಹಳಷ್ಟು ಪ್ರಚಾರ ಪಡಿಸಿ ನಮ್ಮ ದೇವಸ್ಥಾನದ ಬಗ್ಗೆ, ನಮ್ಮ ಮಠದ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ತಮಗೂ ಸಹ ನಮ್ಮೆಲ್ಲ ಮಠದ ಟ್ರಸ್ಟ್ನ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ತಮ್ಮೆಲ್ಲರ ನಿರಂತರ ಸಹಕಾರ ಇದೇ ರೀತಿ ಇದ್ದು ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಭುತವಾಗಿ ಕಾರ್ಯಕ್ರಮಗಳು, ಸಂಗೀತ ನಿರಂತರ ಸೇವೆ ಮಾಡ್ಕೊಂಡು ಬರ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ. ಅಧ್ಯಕ್ಷರಾದಂತ ಚಂದ್ರಪ್ಪ ಅವರು ಮಾತಾಡ್ತಾರೆ.